Hello guys, good morning, welcome back to another vlog. ಇವತ್ತು ಮೆಹೆಂದಿ ಹದಿನೆಂಟನೇ ತಾರೀಕು ಶನಿವಾರ. ಟೈಮ್ ಆಗಿದೆ ಎಷ್ಟು ಗೊತ್ತಾ? ಒಂಬತ್ತು ನಲ್ವತ್ತಾಯಿತು ಗೈಸ್. ಗನೋಮ ಆಯ್ತಂತೆ, ಸತ್ಯನಾರಾಯಣ ಪೂಜೆ ಆಗ್ತಿದೆ. ಆ್ಯಂಡ್ ನಾನು ಇವಾಗ ಫ್ರೆಶ್ ಅಪ್ ಆಗಿ ಸೀದಾ ಹೊರಟೆ. ಇದೇ ಟಾಪ್ ಹಾಕ್ಕೊಂಡಿದ್ದೇನೆ, ಇಲ್ಲೇ ಹೋಗಿ ಬರುವ ಅಂತೇಳಿ ಕಾಲ್ ಮಾಡ್ತಿದ್ದಾರೆ ಸುನೀತ್ ಸುಪ್ರೀತ್. ಆ್ಯಂಡ್ ಮೆಹೆಂದಿ ನೋಡಿ ಆಮೇಲೆ ತೋರಿಸ್ತಾನೆ ಗೈಸ್, ಲೇಟ್ ಆಗಿದೆ. ಇಷ್ಟು ಕೆಂಪಾಗಿದೆ ಈ ಕೈದು ಆ್ಯಂಡ್ ಈ ಕೈದು. ಸ್ಮಾಲ್ ಬ್ರದರ್ ಬಂದಿದ್ದಾನೆ ಆರೂವರೆಗೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ, ಜಸ್ಟ್ ಫ್ರೆಶ್ ಅಪ್ ಆಗಿದೆ ಅಷ್ಟೇ. ಜಸ್ಟ್ ಹೋಗಿ ಬರುವ ಅಂತೇಳಿ. Let's go guys. ಇನ್ನು ಸತ್ಯನಾರಾಯಣ ಪೂಜೆ ಆಗಬೇಕು. ಹಾಯ್ ಮಂಪ್ಲೆ, ಹಾಯ್ ಮಂಪ್ಲೆಯಾ. ಹಾಂ, ಇಲ್ಲಿ ನೋಡಿ ರೆಡಿಯಾಗಿದ್ದಾನೆ. ಹಾಂ, ಇನ್ನು ಸ್ಟಾರ್ಟ್ ಆಗಬೇಕಷ್ಟೇ ಗೈಸ್ ಸತ್ಯನಾರಾಯಣ ಪೂಜೆ. ಇಲ್ಲಿ ನೋಡಿ ಅತ್ತೆ ರೆಡಿಯಾಗಿದ್ದಾರೆ. ಕುಸುಮ, ಕುಸುಮ ಮದುಮಗಳು. ಅಲ್ಲಿ ನಂದು ಇನ್ನೊಂದು ಅತ್ತೆ ಇದ್ದಾರೆ, ಅವ್ರ ಮುಖ ನೋಡುದಿಲ್ಲ. ಮಾಮಿ, ಓ ಮಾಮಿ, ಹಾಂ ಹಾಂ, ಅವ್ರು ನೋಡುದಿಲ್ಲ ಆ ಕಡೆನೆ. ಅಲ್ಲಿ ಬಾಬಿ, ಬಾಬಿ ಇನ್ನೊಂದು ಬಾಬಿ ಇದ್ದಾರೆ ನೋಡಿ ಅಲ್ಲಿ. ಅವರು ಸಾರಿ ವೇರ್ ಮಾಡಿದ್ದಾರೆ. ಇವಾಗ ಸ್ಟಾರ್ಟ್ ಆಗ್ತದೆ ಗೈಸ್ ಪೂಜೆ. ಆಲ್ಮೋಸ್ಟ್ ಎಲ್ಲ ಡನ್. ಪೂಜೆ ಆಯಿತು ಗೈಸ್, ಬಂದೆ ನಮ್ಮ ಮನೆಗೆ ಹನ್ನೆರಡುವರೆ ಆಯಿತು. ಆ್ಯಂಡ್ ತೀರ್ಥ ಎಲ್ಲ ತಿಂದು ಬಂದು ಇನ್ನು ಊಟಕ್ಕೆ ಹೋಗಬೇಕು. ಇಲ್ಲಿ ನೋಡಿ ನಂದು ಫೇವ್ರೇಟ್ ಶಪಥ. ಸೊ ಬೆಳಿಗ್ಗೆ ಏನು ತಿಂದಿರಲಿಲ್ಲ ಗೈಸ್, ಸೀದಾ ಖಾಲಿ ಹೊಟ್ಟೆಯಲ್ಲಿ ಹೋಗಿದ್ದು. ಆ್ಯಂಡ್ ಇವಾಗಲೇ ಅಲ್ಲಿ ತೀರ್ಥ ಮತ್ತು ಶಪಥ ತಿಂದದ್ದು. ಸ್ವಲ್ಪ ಅಜ್ಜಿಗೆ ತೊಗೊಂಡು ಬಂದೆ ನಾನು. ಆ್ಯಂಡ್ ಇನ್ನು ಊಟಕ್ಕೆ ಹೋಗ್ತೇನಲ್ಲ, ಅವಾಗ ವೀಡಿಯೋ ಮಾಡ್ತೇನೆ ಗೈಸ್. ಸ್ವಲ್ಪ ರೆಸ್ಟ್ ಬೇಕು ನನಗೆ. ನನಗೆ ಅಲ್ಲಿ ಅವ್ರದ್ದು ಸತ್ಯನಾರಾಯಣ ಪೂಜೆಗೆ ಇದು ಪೂಜೆ ದಿ ಪೂಜೆ ಆಗಿ ಆಗಬೇಕಾದ್ರೆ ಕತೆ ಹೇಳ್ತಾರಲ್ಲ, ಒಂದು ಮೂರು ನಾಲ್ಕು ಕತೆ, ಅದು ಹೇಳ್ಬೇಕಾದ್ರೆ ಲೈಟಾಗಿ ನಿದ್ದೆ ಬಂದಾಗ ಆಗ್ತಿತ್ತು. ಅಂದರೆ ನೈಟ್ ನಿದ್ದೆ ಇರಲಿಲ್ಲ ಗೈಸ್, ಹಾಗಾಗಿ. ಆ್ಯಂಡ್ ಇವತ್ತು ಕೂಡ ನೈಟ್ ನಿದ್ದೆನೇ ಇರಲ್ಲ. ಸೊ ಆ್ಯಂಡ್ ಊಟಕ್ಕೆ ಹೋಗ್ಬೇಕಾದ್ರೆ ಆಮೇಲೆ ಸಿಗ್ತೇನೆ ಗೈಸ್. ಓಕೆ, ಬಾಯ್. ಊಟ ಗೈಸ್, ಊಟ.
ಸುಪ್ರೀತ್, ಅವ್ರು ರಡ್ಡು ರಡ್ಡು ಸೀಟ್ ಬರ್ತಾರೆ ಪಣ್ಣ, ಅವ್ರು ರಡ್ಡು ಸೀಟ್.
ಚೂರಕ್ಕ ಚೂರು. ಹಾಂ ಹಾಂ, ಯಾವ ಹ್ಞೂ ಯಪ್.
ಐಕ್ಲ ಆ ಬ್ಯಾನರ್ ಒಂತೆ ಮಲ್ಲ ಮಲ್ಪಂಗಿ.
ಹ್ಞೂ, ಎಲ್ಲಿಲ್ಲ ಯಾವುದು ಅದು?
ಓಲ್ಲ ತೋಜಿಂಬೆ.
ಒಂಜಿ ಒಂಜಿ ಮುನ್ನೂರು ರೂಪಾಯಿ, ഇരുನೂರು ರೂಪಾಯಿ ಮಿನಿ.
ಆತೆ ಮುನ್ನೂದು ನೆಕ್ಕು ಇರ್ನಲ್ಲ.
ಮಾಡಿ ಬಂದ್ವಿ. ಇಲ್ಲಿ ನೋಡಿ ನಮ್ಮದು ಬಾಬಿ. ಆಮಕೊಲ್ಲಿ ಆ ಚಿಕ್ಕಿ ಕೊಂಚ ಆಮಕೊಲ್ಲಿ ಆಮಕೊಲ್ಲಿ ಜೇಜ. ಮುಲ್ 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 ಮುಲು ನೋಡಿ. ಇವಳಮ್ಮ ಊಟ ಮಾಡ್ತಿದ್ದಾಳೆ, ಇವನದಮ್ಮ. ಸೊ ಹಾಗಾಗಿ ನಾನೇ ಕರ್ಕೊಂಡು ಬಂದೆ ಗೈಸ್. ಸೊ ಇನ್ನು ಸ್ವಲ್ಪ ರೆಸ್ಟ್ ಮಾಡೋದು ಗೈಸ್. ಸಂಜೆ ಮೆಹಂದಿ ಕಾರ್ಯಕ್ರಮ ಎಲ್ಲ ಇದೆ ಅಲ್ವಾ, ಸ್ವಲ್ಪ ರೆಸ್ಟ್ ಮಾಡೋದು. ಇವರು ಕಲ್ಲಡ್ಕದು ಫ್ಯಾಮಿಲಿ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ. ಅನಿತಕ್ಕ ಬರ್ಬೋದು, ಸಾಗರನ ಬರ್ಬೋದು, ಸ್ವಾತಿಯಕ್ಕ, ಅಮ್ಮ ಅಪ್ಪ ಹಾಲಿಗೇನೆ ಬರ್ತಾರಂತೆ. ಸೊ ಮಿಕ್ಕಿದವರೆಲ್ಲ ಬರ್ಬೋದು, ನೋಡು ಯಾರೆಲ್ಲ ಬರ್ತಾರೆ ಅಂತೇಳಿ. ಆವಾಗ ನಾನು ಶೂಟ್ ಮಾಡ್ತೇನೆ ಆ್ಯಂಡ್ ಸ್ವಲ್ಪ ರೆಸ್ಟ್ ಮಾಡ್ತೇನೆ ಇನ್ನು. ಟಾಟಾ, ಬಾಯ್, ಸಿ you. Tata ಉಂಪ್ಲೆ, ಟಾಟಾ ಉಂಪ್ಲೆ, ಟಾಟಾ. ನೋಡಿ ಗೈಸ್, ಇಷ್ಟು ಕೆಂಪಾಗಿದೆ ಇವಾಗ. ಸಿ ಆ್ಯಂಡ್ ಈ ಕೈ ತೋರಿಸ್ತೀನಿ. ಟಾಟಾ. ಇದೊಂದು ಮೂಗ್ಬೊಟ್ಟು ಒಂದು ಚೇಂಜ್ ಮಾಡಿದೆ ಅಷ್ಟೇ ಗೈಸ್. ಇದು ಆಗುವಾಗ ಏನಾದರೆ ಸುನೀತ್ ಕಾಲ್ ಮಾಡಿದೆ ಪೂಜೆ ಸ್ಟಾರ್ಟ್ ಆಯಿತು ಅಂತ. ಇದು ಹಾಕೋಬೇಕಾದ್ರೆ ಇದ್ರ ಒಳಗೆ ಇದು ಬಿದ್ದು ಹೋಗಿ ಸಿಗಲೇ ಇಲ್ಲ ಗೈಸ್. ಮತ್ತೆ ನಯನ ಬಂದಾದ ನಂತರ ನಾನು ಚಿಕ್ಕಬ್ರು ಎಲ್ಲ ಸರ್ಚ್ ಮಾಡಿದೆ, ಸಿಗಲಿಲ್ಲ, ಮತ್ತೆ ಸಿಕ್ತು ಗೈಸ್. ಆ್ಯಂಡ್ ಇಬ್ಬರು ಅಣ್ಣಂದಿರು ಡ್ರೆಸ್ ಪರ್ಚೇಸ್ ಮಾಡ್ಲಿಕ್ಕೆ ಹೋಗಿದ್ದಾರೆ, ಚಿಕ್ಕ ಚಿಕ್ಕವನು ಮತ್ತು ದೊಡ್ಡವನು ಬರ್ಬೋದು. ಆ್ಯಂಡ್ ನಮ್ಮದು ಪೂಜೆಯಲ್ಲಿ ಊಟ ಎಲ್ಲ ಆಗಿ ಬಂದದ್ದು. ನಾನು ಸ್ವಲ್ಪ ರೆಸ್ಟ್ ಮಾಡೋದು ಗೈಸ್, ಆಮೇಲೆ ಸಿಗ್ತೇನೆ. ಓಕೆ, ಬಾಯ್. ಕಲ್ಲಡ್ಕದವ್ರು ಬಂದರು ನೋಡಿ. ಏ ನೀಚು ನೀಚು ಪುಂಡಿಗಸಿ ಚಾ ಕುಡಿತಿದ್ದಾರೆ ಇಲ್ಲಿ.
ಅಬೋ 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 ಅಬೋ.
ಏನೊಂದು
ತೀರ್ಥ
ತೋಜನ ತೋಜನ ತಗ ತಗ.
ಬಾಬರ್ಲೆ ಕೈ.
ಹ್ಮ್ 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 ಇಂದಾ.
ಅವು ಪರ್ಸ
ಬ್ಯಾಕ್ ಏನು ಮಾಮಿಡ?
ಅವು ಪರ್ಸ್
ಹೋಯ್ತಾ
ಅವ ಬ್ಯಾಗ್
ಶೋಕುಂಡದವು.
ಗೋಡೆ
ಆವೇನ್ ಕೊರು ಬ್ಯಾಗ್.
ಅವ ಐದು ಅಶ್ವಿನಿ ಬರ್ಚಾವು ಪರ್ಸ.
ಗೋಡ. ಹ್ಮ್ ಓ ಪರ್ಸ್ ಗೋಡ ಬೊಡ್ಚ ಗೇತ್ಲ ಉಂಟು ಪರ್ಸ್ ಮೂಲು ಹೆಂಗೆ ಬೇ ಹ್ಮ್ ಹ್ಮ್ ಶೋಕುಂಡೆ ಕುತ್ತೋಡೆ ಲಂಜಿ ನೀಶುಗೆ ಲಂಜಿ ಕುತ್ತಾಗ ನಮ್ಮ ಎರಡು ರೂಪಾಯಿ.
ಅತ್ತೆ ನಿಕ್ಕು ಬೋಡಕ್ಕೆ ಶೋಕುಂಡತ.
ಇದೇ ಮೊನ್ನೆ ತೊಗೊಳೋದು ಗೈಸ್. ನಮ್ಮ ಅಬ್ಬಾ ಕೂತಲ್ಲ. ಟೈಮು ಎಂಟು ಗಂಟೆ ಆಗ್ತಾ ಬಂತು, ಹೊರಡೆ ಆಯಿತು. ಆ್ಯಂಡ್ this is outfit. ಒಟ್ರಾಶಿ ಹೊರಡಿದ್ದು, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸೊ ಇದು ಇಯರಿಂಗ್ ಸೂಟ್ ಆಗುತ್ತಿಲ್ಲ ಗೊತ್ತಿಲ್ಲ. ಆ್ಯಂಡ್ ಅವರಿಬ್ಬರು ಪಾಪ ಐರನ್ ಮಾಡಲಿಕ್ಕೆ ಅಂತ ಬಂದರು, ನನಗೆ ಆಗ್ತಿಲ್ಲ. ನಂಗೆ ಏನು ಗೊತ್ತಿಲ್ಲ, ಸಡನ್ ಲೆಗ್ ಪೇನ್ ಸ್ಟಾರ್ಟ್ ಆಗಿದೆ. ಬಾಡಿ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೊಂಡೆ. ಆ್ಯಂಡ್ ಅಮ್ಮನವರೆಲ್ಲ ಹೊರಡ್ತಾ ಇದ್ದಾರೆ, ಇನ್ನು ಹೋಗುದು ಗೈಸ್. ಯಾರಿದು? ಓ ಇಲ್ಲಿ. ಸೊ ಹೊರಡ್ತಿದ್ದಾರೆ ಎಲ್ಲ. ಅವರೇ ಪ್ಲೀಟ್ಸ್ ಮಾಡ್ತಿದ್ದಾರೆ, ಮಮತಾ ಮಮತಕ್ಕ. ಸೊ ಕ್ಲಾಂಡ ಪಿದರ್ದಕ್ಲ ಇವರು ಹೊರಡ್ತಿದ್ದಾರೆ ನೋಡಿ. ಇಯರಿಂಗ್ ಚೇಂಜ್ ಮಾಡಿದೆ, ಜಸ್ಟ್ ಒಮ್ಮೆ ಹೋಗಿ ಬಂದೆ. ಮತ್ತೆ ಅವಳದು ಫಸ್ಟಿಗೆ ಒಂದು ಅರಶಿನ ಶಾಸ್ತ್ರ ಮಾಡ್ತಾರಲ್ಲ, ಅದು ಆಗಬೇಕಷ್ಟೇ, ಹಾಗಾಗಿ ಬಂದೆ. ಅದು ಅರಶಿನ ಶಾಸ್ತ್ರ ಆದ ನಂತರ ಫ್ರೆಶ್ ಅಪ್ ಆಗಿ ಮತ್ತೆ ಡ್ರೆಸ್ ಅಪ್ ಮಾಡೋದು, ಮತ್ತೆ ಮೆಹಂದಿ ಇಡುದು. ಅಮ್ಮನವರು ಹೊರಡ್ತಾ ಇದ್ದಾರೆ. ಆ್ಯಂಡ್ ನಮ್ಮದು ಹೊರಡಿ ಎಲ್ಲ ಆಯಿತು ಗೈಸ್. ಒಂದು ಫೋಟೋಕ್ಕೆ ನಾವು ನಿಂತಿರೋದು. ಅಲ್ಲ, ಈರ್ಲೆಲ್ಲೋ ಬಾರ್ದನಾ, ಇವರೆಲ್ಲ ಹಾಕಿದ್ದಾರೆ. ಬಾಬಾ ಪ್ರೀತ್ ಆಲ್ರೆಡಿ ಹೋಗಿ ಮೂರ್ನಾಲ್ಕು ಜ್ಯೂಸ್ ಕುಡ್ದಿದ್ದಾನೆ. ಆಲ್ ಜ್ಯೂಸ್ ಬರೋದಿಲ್ಲ ಅಪ್ಪಚ. ಹಾ, ಇಲ್ಲಿ ಮದುಮಗಳ ತಮ್ಮ. ಇಲ್ಲಿ ನೋಡಿ, ಅಮ್ಮ ಮತ್ತೆ ಅತ್ತೆ ಬಂದ್ರು. ಪೊಲೆ ಪೊಲೆ ಒಂದು ಒಳಗಡೆ ಹೋಗ್ಲಿಲ್ಲ ಗೈಸ್, ಇಲ್ಲೇ ನಿಂತ್ಕೊಂಡಿದ್ದೇವೆ. ಆ ಹ್ಮ್ ಹಂದ ಹಂದ ಇಂಚದ ಶೋಕ್ ನಿಮಗೆ ಅದ.
ಅಲ್ಲ ಅಮ್ಮ ಯಾರು?
ಹ್ಮ್ ಅಮ್ಮ ಉಲೈಡ್ ಪಚ್ಚ ಸೀರೆದ ಪಚ್ಚ ಸೀರೆ ಸುತ್ತಿತ್ತರ ಸಾರಿ. ನೀಚು ನೀಚು ಮೂಲ್ದೇ ಇದ್ದರಿತ್ತು ಮೂಲ್ ಶೋಕ್ ಬರ್ಪನು.
ಅಲೆ ಮಾದಿ ಮಲೇನ್ ಬಿಡ್ಬೇಕು ಪೂರ ತೋಜ್ವೇರು. ಅಕ್ಕ ನಿನ್ನನ್ ಕೇಂದಿರಕ್ಕ ಸಸ್ತಿ ಕನ್ನೆ ಸಸ್ತಿ ಕನ್ನೆ ಅಮ್ಮಿ ಅಲ್ಲ ಒಂದು ಒಂದತ್ತ ಒಂದೊಂದೊಂದು ಕಡಪಡು ಅಂತ ಅರ್ನ. ಅಕ್ಕ ಹೇರ್ ಸ್ಟೈಲ್ ಏರ್ನಕ್ಕ ಅದೊಂದು ಮಾನಸಿಕ ಆ ಕಡೆ ಇಲ್ಲಿ ಇಲ್ಲಿ ದೊಡ್ಡದು
ಏಯ್ ಗೈಸ್, ರೆಡಿ ಮಾಡ್ಲಿಕ್ಕೆ ಹೋಗಿದ್ವಿ, ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ರೆಡಿ ಮಾಡಿದ್ವಿ.
ಎದ್ದೆನ್ನಕ್ಲಮ್ಮ.
ಇವಾಗ ಬಂದು ಕೂತ್ವಿ ನೋಡಿ. ಏ same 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 different ನೋಡಿ, ನಮ್ಮ ಮನೆಗೆ ಬಂದಿದ್ದು ವಂಶಿ, ಆಚಿ, ಇನ್ನು ಅಭಿಯೋಲೆ. ಹಾ, ವಾಶ್ರೂಮ್ಗೆ ಹೋಗಿದ್ದಾರೆ ಇವರು. ಹೇಳಲೇ ಇಲ್ಲ, ಹೇಳದೆ ಬಂದದ್ದು. ಅಣ್ಣ ನಿನ್ನ ಇಲ್ಲಿ ನೋಡಿ ಯಾರಿದ್ದಾರೆ ಅಂತ ಹೇಳಿ. ಆಯ್ ಅಪರೂಪದ ವ್ಯಕ್ತಿ ಚಿಕ್ಕಮ್ಮ ಇದ್ದಾರೆ. ಚಿಕ್ಕಮ್ಮ ಆಯ್ ಆಯ್ ಮಂತ್ಲಿ. ಹಾ, ಎಲ್ಲರೂ ಬಂದಿದ್ದಾರೆ. ಆ್ಯಂಡ್ ಅಲ್ಲಿ ಸ್ವಲ್ಪ ಪ್ರೊಸೀಜರ್ ಎಲ್ಲ ಆಗ್ತದೆ, ಅದಕ್ಕೆ ಅವರೆಲ್ಲ ಅಲ್ಲಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಅಭಿ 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 ಫಸ್ಟ್ ಟೈಮ್ ಬರುದಲ್ಲ ಅಭಿ? ಆಚೆ ಫಸ್ಟ್ ಟೈಮ್. ಹಾ, ಆಚೆ ಆಚೆ ಬೈದೇನಾ? ಹಾಗೆ ಅವರು ಬಂದ್ರು ಅಂತ ನಾವಿಲ್ಲಿಗೆ ಬಂದದ್ದು. ಇನ್ನು ಹೋಗುದು ಗೈಸ್. ಬಲೆ ಪೈ.
ಮಾತೆಲ್ಲ ದೀದ್ ಒಂಜಿ.
ಗೈಸ್, ಇವ್ರು ನಂದು ಸಬ್ಸ್ಕ್ರೈಬರ್. ಮೂಲ ಜಾಯ್ ಮನ್ಪಲೆ ಅಲ್ಲಿನ ಅಲ್ಲಿನ ಬಾಲೆಲ್ಲ ಪ್ಲೆ ಹಾಯ್ ಮನ್ಪ್ಲೆ. ಹಾ ನೋಡಿ, ನನ್ನ ಸಬ್ಸ್ಕ್ರೈಬರ್ ಅಂತೆ. ಹಾಯ್ ಮನ್ಪ್ಲೆ. ಅಲ್ಲೆಲ್ಲ ಸಿಂಚುನು. ಹಾ ಆ ಸಿಸ್ಟರ್ಸ್ ಅಂತೆ ಗೈಸ್ ಇವರು, ಕಸಿನ್ ಸಿಸ್ಟರ್ಸ್. ಜಾಲಿಯಾ? ಎಲ್ಲ ಡ್ರೆಸ್ ಕೋಡ್ ನೋಡಿ ಇವ್ರದ್ದು, ಎಲ್ಲೋ ಎಲ್ಲೋ ಡರ್ಟಿ ಫೆಲ್ಲೋ. ಗೈಸ್, ಎಲ್ಲ ಊಟಕ್ಕೆ ಬಂದಿದ್ದಾರೆ, ಇವಾಗ ನಾವು ಬರ್ತಿದ್ದೀವಿ. ಟೈಮ್ ಹತ್ತುವರೆ. ಹಾ ಇಜ್ಜಿ ಅವಡತಿ ದಾ ಇದು ಈ ನಮ್ನೆ ಬೇಗರ್ ಬಿಚ್ಚಿದ್ನ. ಹಾ ಬರ್ತದಂದಿಟ್ಟವ.
ಹಾ ಎಂಕಲ್
ಹ್ಮ್ ಹಾ ಸಚ್ಚಿ ಅಮ್ಮೇನ್ ಚೊಲ್ಲಿರಿಯಾ? ಹಾ ಎಂಕ್ಲ ವೈಟ್ ರೈಸ್ ಅವ ಮಾಮ್.
ಎಂಚಿನ ನಿನ್ನ ಮದುವೆಗೆ ಎಂಕಲ್ ಬಲಸೋಡು ಈ ಬಲಸೊಂದೆ ಗುಲ್ದಾತ ನಾನು.
ಹ್ಮ್ ಡಿಮ್ಯಾಂಡ್ ವೈಟ್ ರೈಸ್
ಹಪ್ಪಳ ಬೇಕಾ?
ಬೇಕಾ?
ಖಾರದ ಹಪ್ಪಳ, ಖಾರದ ಹಪ್ಪಳ ಬೇಕಾ?
ಸೂರ್ಯ ಹ್ಮ್ ಯಾವ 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 ಹಾಂ ಒಂಚೂರು ಬರ್ಚೂರು ಚೂರು ಬರ್. ಹಾಂ ಸಾಕು, ಯಾ ಸಾಕು ಸಾಕು.
ಅಪ್ಪ ಕುಜಲ ಒಂಚೂರು ಹಂಚಿ ಸರಿ ಮಲ್ಪ
ಹಾಂ ಯಾವನ ಯಾವನ ನಮ್ಮ ಮನೆಗೆ ಬಂದ್ವಿ ಊಟ ಹಾಕೊಂಡು. ಇಲ್ಲಿ ನೋಡಿ, ಇಲ್ಲಿ ಮದುಮಗನ್ ತಮ್ಮ ಅಲ್ಲಿ ಸುಧಾರಿಸೋದು ಬಿಟ್ಟು ಇಲ್ಲಿ ನೋಡಿ, ಇದು ಪಂಚೆ ನೋಡಿ, ಹೊಸ ಟ್ರೆಂಡ್, ಹೊಸ ಟ್ರೆಂಡ್. ಹೌದಷ್ಟು ಮೇಲೆ ಕಟ್ಟಿದ್ದಾನೆ. ಎಲ್ಲ ನಮ್ಮ ಅಂಗಳದಲ್ಲಿದ್ದಾರೆ ಗೈಸ್. ನೋಡಿ ಗೈಸ್, ನೋಡಿ ನಂದು ಸಬ್ಸ್ಕ್ರೈಬರ್ ಅಂತೆ. ಆಯ್ ಮನ್ಪ್ಲೆ, ಆಯ್ ಮನ್ಪ್ಲೆ ಒಂಚು ಉದಾರ್ದಾದ ಪನ ಜಿತೇಶ್. ಹಾ ಅಮ್ಮಲ್ಲ ತಾತ ಜರ ಅಮ್ಮ ಅಂದೆ.
ಇಲ್ಲಿ ನಮ್ಮದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು ಗೈಸ್ ಸ್ಟೇಜಲ್ಲಿ. ಬಟ್ ಅನ್ಫಾರ್ಚುನೇಟ್ಲಿ ಅಲ್ಲಿ ಆಲ್ರೆಡಿ ಡಿ ಜೆ ಪ್ಲೇ ಆಗಿತ್ತಾ, ಸೊ ಮಿಡ್ಲಲ್ಲಿ ಸ್ಟಾಪ್ ಮಾಡೋದ್ರಿಂದ ಕ್ರೌಡ್ ಹೋಗುತ್ತೆ ಅಲ್ವಾ, ಹಾಗಾಗಿ ನಮ್ಮ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಕೊಡೋಕ್ಕಾಗಿಲ್ಲ guys. So sorry
Guys. Time ಒಂದೂವರೆ ಆಯಿತು, ಬಂದ್ವಿ ನಾವು ಮನೆಗೆ. ಇಲ್ಲೇ ಹೊರಗಡೆ ನೋಡಿ ಚಾಪ್ ಹಾಕೊಂಡು ಮಲ್ಕೊಂಡಿದ್ದೇವೆ. ಒಬ್ಳು ಪಾಯಸ ಕುಡಿತಿದ್ದಾಳೆ, ಆ ಕಡೆಯಿಂದ ಮೆಹಂದಿ ಇಡ್ತಿದ್ದಾರೆ. ಬೆಳಿಗ್ಗೆ ಐದು ಗಂಟೆಗೆ ಅವಳನ್ನ ರೆಡಿ ಮಾಡಿ ಎಬ್ಬಿಸ್ಲಿಕ್ಕೆ ಇದೆ, ಬೇಗ ಬೇಗ ಹೇಳ್ಬೇಕು ರೆಡಿ ಮಾಡಲಿಕ್ಕಿದೆ. ಸೊ ನಾನು ಬೆಳಿಗ್ಗೆ ಸಿಗ್ತೇನೆ ಗೈಸ್. ವಾಯ್ಸ್ ಕೇಳ್ತಿದೆ ಗೊತ್ತಿಲ್ಲ, ಇನ್ನು ಡಿ ಜೆ ಆಗ್ತಿದೆ. Okay, good night
guys. ನಾವು ನೋಡಿ ಮಲ್ಕೊಂಡೇ ಇಲ್ಲ, ಬೆಂಕಿ ಆಗ್ತಾಯಿದ್ದೇವೆ ಸ್ನಾನ ಮಾಡಲಿಕ್ಕೆ ಅಂತೇಳಿ. ಟೈಮು ಮೂರು ನಲ್ವತ್ತಾರಾಗಿದೆ ಗೈಸ್. ಎಲ್ರಿಗೆ ಮಲಗಲಿಕ್ಕೆಲ್ಲ ರೆಡಿ ಮಾಡಿ ಕೊಟ್ಟು ನಮಗೆ ನಿದ್ದೆ ಬಂದಿಲ್ಲ. ಪಲಾವ್ಗೆಲ್ಲ ತರಕಾರಿ ಕಟ್ ಮಾಡಿ ಎಲ್ಲ ಆಯಿತು. ಇನ್ನು ಸ್ವಲ್ಪ ಬೆಂಕಿ ಹಾಕುವ. ಇನ್ನೊಂದು ನಾಲ್ಕು ಹತ್ತತ್ರ ನಾಲ್ಕು ಗಂಟೆ ಆಯ್ತಲ್ಲ. ಹಾಂ ಆಯ್ತು, ಹಾಂ ಹತ್ರ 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 ನಾಲ್ಕು ಗಂಟೆ ಆಯ್ತಲ್ಲ, ಹಾಗಾಗಿ ಫ್ರೆಶ್ ಅಪ್ ಆದರೆ ನಿದ್ದೆಲ್ಲ ಹೋಗುತ್ತಲ್ಲ. ಮತ್ತೆ ಐದು ಗಂಟೆಗೆ ಅವಳನ್ನ ರೆಡಿ ಮಾಡಲಿಕ್ಕೆ ಹೋಗಲಿಕ್ಕಿದೆ. ಸೊ ಹಾಗಾಗಿ ನಾವು ಬೆಂಕಿ ಹಾಕಲಿಕ್ಕೆ ಬಂದಿದ್ದೇವೆ. ಅವಳಿಗೆ ನಿದ್ದೆ ಇಲ್ಲ, ನನಗೂ ನಿದ್ದೆ ಇಲ್ಲ. ಅವಳು ಪಲಾವಿಗೆಲ್ಲ ಕಟ್ ಮಾಡಿಟ್ಲು. ನನ್ನ ಮಾಂಗಲ್ಯ ಜೆಲ್ಲೆಲ್ಲ ತೆಗೆದಿಟ್ಟೆ ಗೈಸ್. ಇವಾಗ ಬೆಂಕಿ ಆದ ನಂತರ ಸ್ವಲ್ಪ ನೀರು ಬಿಸಿ ಇದೆ ಆಲ್ರೆಡಿ, ಬಟ್ ನಮಗೆ ಇನ್ನೊಂದು ಸ್ವಲ್ಪ ಬಿಸಿ ಬೇಕು. ಇಬ್ಬರು ಫ್ರೆಶ್ ಅಪ್ ಆಗ್ತೇವೆ, ಆಮೇಲೆ ಸಿಗ್ತೇವೆ. ಓಕೆ, ಬಟ್ ನಾನು ಕರೆಕ್ಟ್ ಟೈಮ್ ತೋರಿಸ್ತೇನೆ ನಿಮಗೆ, ವೆಯ್ಟ್. ನೋಡಿ ಮೂರು ನಲ್ವತ್ತೇಳು ಗೈಸ್, ಹತ್ರ ನಾಲ್ಕು ಗಂಟೆ. ಇಲ್ಲಿ ಬೆಂಕಿ ಆಗ್ತಾ ಇದೆ ನೋಡಿ. ಇವಳಿದ್ದಾಳೆ ನನ್ನ ಜೊತೆ, ಸೈ ಸೈ ಸೈ. ಎಲ್ಲರೂ ಮಲಗಿದ್ದಾರೆ ಗೈಸ್. ನಮ್ಮದು ನೋಡಿ ಸ್ವಲ್ಪ ಸ್ವಲ್ಪ ನಿದ್ದೆ ಆಗಲಿಲ್ಲ. ಐದು ಹತ್ತಾಯಿತು, ನಂದಾಯಿತು ಫ್ರೆಶ್ ಅಪ್ ಆಗಿ ತಲೆ ಸ್ನಾನನೇ ಮಾಡಿದೆ. ಆ್ಯಂಡ್ ಮನೆ ಇವಾಗ ಫ್ರೆಶ್ ಅಪ್ ಆಗ್ತಿದ್ದಾಳೆ. ನಿದ್ದೆ ಇಲ್ಲ, ಇನ್ನು ಹೆಂಗಾಗುತ್ತೆ ಗೊತ್ತಿಲ್ಲ. ಇನ್ನು ಬೆ ಇವನು ಬ್ರೇಕ್ಫಾಸ್ಟ್ ಮಾಡಬೇಕು. ಇನ್ನು ಐದು ಗಂಟೆ ಕರೆಕ್ಟಾಗಿ ಉಸ್ಮಾನಿಗೆ ರೆಡಿ ಆಗಲಿಕ್ಕೆ, ಪಾಪ ಅವಳಿಗೂ ಅರ್ಜೆಂಟ್ ಅರ್ಜೆಂಟ್ ಆಗ್ಬೋದಲ್ಲ. ಹಾಗಾಗಿ ಇನ್ನೆಂತ ಒಂದು ಹಾಫ್ ಆನ್ ಅವರಿಗೆ ಮುಕ್ಕಾಲು ಅವರಿಗೆಲ್ಲ ಮಲ್ಕೊಳ್ಳೋದು ಅಂತೇಳಿ ಮಲ್ಕೊಳ್ಳಿಲ್ಲ ನಾವು. ಗೈಸ್ ಫ್ರೆಶ್ ಅಪ್ ಆಯ್ತಲ್ಲ, ಹಾಗಾಗಿ ನಂದು serum and body lotion then water spray ತಂದಿಟ್ಟಿದ್ದೇನೆ. ಅಲ್ಲಿ ನೋಡಿ, ಅದು ದಿವ್ಯ ಮಲಗಿದ್ದಾಳೆ, ಆ ಕಡೆ ಮಾನು ಮಲಗಿದ್ಲು, ಈ ಕಡೆ ನಾ ಮಲಗಿದ್ದೆ. ಇದು ಪಾಪ ನಮ್ಮದು ಚುಪ್ಪಿ, ಅವನಿಗೆ ಗಟ್ಟಿ ನಿದ್ದೆ ಗೈಸ್, ಬಂದು ಮಲಗಿದ ಕೂಡಲೇ ನಿದ್ದೆ. ಆ್ಯಂಡ್ ಈ ಕಡೆದು ಲೈಟ್ ಆನಲ್ಲಿದೆ. ಆ್ಯಂಡ್ ಈ ಮದುವೆ ಮನೆ ಲೈಟ್ ಆಫ್ ಮಾಡಿದ್ದಾರೆ. ಟೆರೆಸ್ ಮೇಲೆ ಇದ್ದಾರೆ ತುಂಬ ಜನ ಯೂತ್ ಎಲ್ಲ. ಮತ್ತು ಮನೆ ಒಳಗಡೆ ಫುಲ್ಲು ಹೌಸ್ಫುಲ್ ಆಗಿದೆ ಗೈಸ್. ಆ್ಯಂಡ್ ಇದನ್ನೆಲ್ಲ ಹಚ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಮತ್ತೆ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋದು ಐದು ಗಂಟೆಗೆ ಕರೆಕ್ಟಾಗಿ. ಈಗ ಅವಳು ಬರ್ತಾಳೆ, ಅಲ್ಲಿವರೆಗೂ ವೆಯ್ಟಿಂಗ್ ಗೈಸ್, ಇದನ್ನೆಲ್ಲ ಹಚ್ಕೊಳ್ಳೋದು.